ಹಾಯ್ ಹಲೋ ಸ್ಟೂಡೆಂಟ್ಸ್, ನಾನು ನಿಮ್ಮ Manjunath sir, Let's Crack Now YouTube channel ವತಿಯಿಂದ. ಪ್ರಿಯ ವಿದ್ಯಾರ್ಥಿಗಳೇ, ಕಳೆದ ಅವಧಿಯಲ್ಲಿ ನಾವೇನು ಮಾಡ್ತಾ ಇದೀವಪ್ಪ ಅಂತಂದ್ರೆ ನವೋದಯ ಹಾಗೂ ಮೊರಾರ್ಜಿ ವಿಷಯಗಳಿಗೆ ಸಂಬಂಧಿಸಿದಂತೆ ಸೊ ಕನ್ನಡ ವ್ಯಾಕರಣವನ್ನು ಅಂದರೆ ವ್ಯಾಕರಣ ಸರಣಿಯನ್ನು ನಮ್ಮ Let's Crack Now YouTube channel ವತಿಯಿಂದ ಮಾಡ್ತಾ ಇದ್ವಿ ಸ್ನೇಹಿತರೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ವರ್ಷದ ಒಂದು ನವೋದಯ ಹಾಗೂ ಮೊರಾರ್ಜಿ ಪರೀಕ್ಷೆಯನ್ನು ಯಶಸ್ವಿಯಾಗಿ ಬರೀಬೇಕು ಅಂತ ಅಂದ್ಕೊಂಡಿದ್ದೀರಿ, ಆ ಎಲ್ಲ ವಿದ್ಯಾರ್ಥಿಗಳಿಗಾಗಿ ನಮ್ಮ Let's Crack Now YouTube channel ವತಿಯಿಂದ ನಾವು ಉಚಿತವಾದಂತಹ ವ್ಯಾಕರಣ ಸರಣಿಯನ್ನು ಮಾಡ್ತಾ ಇದ್ದೇವೆ ಸ್ನೇಹಿತರೆ. ಈ ಒಂದು ಚಿಕ್ಕ ಒಂದು ಸಹಾಯಕ್ಕೆ ತಾವೆಲ್ಲರೂ ಏನು ಮಾಡಬೇಕಪ್ಪ ಅಂತಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರೆಲ್ಲ ವಿದ್ಯಾರ್ಥಿಗಳು ನವೋದಯ ಹಾಗೂ ಮೊರಾರ್ಜಿ ಪರೀಕ್ಷೆಯನ್ನು ಬರೀತಿದ್ದಾರ ಅವರಿಗೆಲ್ಲ ನೀವು ಶೇರ್ ಮಾಡ್ತೀರಿ ಅಂತಕ್ಕಂಥ ಒಂದು ಭಾವನೆಯನ್ನು ಇಟ್ಕೊಂಡು ವಿದ್ಯಾರ್ಥಿಗಳೇ ಇವತ್ತಿನ ಒಂದು ತರಗತಿಯನ್ನು ನಾವು ನೋಡ್ತಾ ಹೋಗೋಣ. ಇವತ್ತಿನ ಒಂದು ತರಗತಿಯನ್ನು ನೋಡೋಕ್ಕಿಂತ ಮುಂಚೆ ನಾನೊಂದು ವಿಚಾರವನ್ನು ಹೇಳಕ್ಕೆ ನಿಮ್ಗೆ ಇಷ್ಟಪಡ್ತಿದ್ದೀನಿ. ಈ ಹಿಂದೆ ನಾವೇನು ಮಾಡಿದೀವಪ್ಪ ಅಂತಂದ್ರೆ ನವೋದಯ ಹಾಗೂ ಮೊರಾರ್ಜಿ ಮೊರಾರ್ಜಿ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಎರಡು ವಿಡಿಯೋಗಳನ್ನು ವಿಡಿಯೋ ಸರಣಿಯನ್ನು ನಾವು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇವೆ ಸ್ನೇಹಿತರೆ. ಒಂದೇನಪ್ಪ ಅಂದ್ರೆ ಕನ್ನಡ ವರ್ಣಮಾಲೆಗಳು ಅಥವಾ ಕನ್ನಡ ಮೂಲಾಕ್ಷರಗಳು ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು, ಜೊತೆಗೆ ಅದೇ ರೀತಿಯಾಗಿ ಗುಣಿತಾಕ್ಷರಗಳು ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ನಾವು ಈಗ ಆಲ್ರೆಡಿ ಮುಗಿಸಿದ್ದೇವೆ ಸ್ನೇಹಿತರೆ. ಇದುವರೆಗೂ ಆ ಎರಡು ವಿಡಿಯೋಗಳನ್ನು ಯಾರು ನೋಡಿಲ್ಲ, ಸೈ ದಯವಿಟ್ಟು ತಾವೆಲ್ಲ ವಿದ್ಯಾರ್ಥಿಗಳು ಆ ಒಂದು ಎರಡು ವಿಡಿಯೋಗಳನ್ನು ನೋಡಿಕೊಂಡು ಈ ವಿಡಿಯೋವನ್ನು ನೋಡಿದರೆ ನಿಮಗಿದು ಇನ್ನೂ ಚೆನ್ನಾಗಿ ಅರ್ಥ ಆಗ್ತೈತಿ ಅಂತಕ್ಕಂಥ ಒಂದು ಮನೋಭಾವನೆಯಿಂದ. ಹಾಗಾದರೆ ಸೊ ತಡ ಮಾಡದೆ ವಿದ್ಯಾರ್ಥಿಗಳ ಇಂದಿನ ಒಂದು ಟಾಪಿಕ್ಗೆ ಹೋಗೋಣ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂತಂದ್ರೆ ಸಂಯುಕ್ತಾಕ್ಷರಗಳು. ಹೌದ್ರಿ? ಸಂಯುಕ್ತಾಕ್ಷರ ಅಂತಂದ್ರೆ ಏನಪ್ಪ ಅಂತಂದ್ರೆ ಒತ್ತಕ್ಷರ. ಸಂಯುಕ್ತಾಕ್ಷರ, ಒತ್ತಕ್ಷರ, ದಿಗ್ವಾಕ್ಷರ ಇವೆಲ್ಲವೂ ಒಂದೇ ಒಂದು ಅರ್ಥವನ್ನು ಕೊಡ್ತಾ ಹೋಗ್ತದವು. ಸೊ ಹಾಗಾದ್ರೆ ಇಲ್ಲಿ ಸಂಯುಕ್ತಾಕ್ಷರ ಅಂದ್ರೆ ಏನು, ಯಾರು ಹೇಳ್ತೀರಿ? ಜಾಹ್ನವಿ ಹೇಳಮ್ಮ.
ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವೇ ಸಂಯುಕ್ತಾಕ್ಷರ ಎನ್ನುತ್ತಾರೆ.
Very good girl, very good girl. So ಎರಡು ನೋಡ್ರಿಲೆ, ಭಾಳ ಈಸಿ ಇದೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರಕ್ಕೆ, ಹೌದ್ರಿ, ಒಂದು ಸ್ವರ ಸೇರಿ ಆಗುವತಕ್ಕಂಥ ಒಂದು ಅಕ್ಷರಕ್ಕೆ ನಾವು ಎಂತ ಕರಿತೀವಪ್ಪ ಅಂತಂದ್ರೆ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂತ ಹೇಳ್ತಿದ್ದೀವಿ. ಸೊ ಹಿಂದಿನ ತರಗತಿ ಒಳಗೆ ನಾವೆಲ್ಲ ನಿಮ್ಗೆ ಕಲಿತಿದ್ವಿ, ಏನು ಹೇಳ್ರಿ, ಏ ಒತ್ತಕ್ಷರಗಳನ್ನ ಬರ್ಕೊಂಬರ್ರಿ, ಒತ್ತಕ್ಷರಗಳನ್ನು ಓದ್ರಿ ಅಂತ ಹೇಳ್ತಿದ್ವಿಲ್ಲ. ಇವೇ ಒತ್ತಕ್ಷರಗಳು ನಮ್ಮ ಮೊರಾರ್ಜಿ ಪರೀಕ್ಷೆಯಲ್ಲಿ ಬರ್ತಾ ಹೋಗ್ತದವ ಸ್ನೇಹಿತರೆ, ಸರಿನಾ? ಸೊ ಹಾಗಾದ್ರೆ ಈ ಒತ್ತಕ್ಷರಗಳನ್ನು, ಹೌದ್ರಿ, ಸೊ ಈ ಒತ್ತಕ್ಷರಗಳಿಗೆ ನಾವಿಲ್ಲಿ ಆಲ್ರೆಡಿ ವಾಕ್ಯದಲ್ಲಿ ತಿಳಿಸಿರುವಂತೆ ಇವುಗಳಿಗೆ ಏನಾಗಿರ್ತೈತಪ್ಪ ಅಂತಂದ್ರೆ ಒಂದು ಸ್ವರಗಳು ಸೇರ್ತೈತಿ, ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಸೇರಿಕೊಂಡಿರ್ತವು. ಹೌದ್ರಿ? ಫಾರ್ ಎಕ್ಸಾಂಪಲ್ ಇಲ್ಲಿ ನಾವು ನೋಡಿದಾಗ ಅಕ್ಕ ಅಂತಕ್ಕಂಥ ಒಂದು ಎಕ್ಸಾಂಪಲ್ನ ತೊಗೊಳೋಣ ಸ್ನೇಹಿತರೆ. ಅಕ್ಕ ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಇದು ಕ ಅಂತಕ್ಕಂಥದ್ದು ವ್ಯಂಜನಾಕ್ಷರವಾಗಿರುತ್ತಾ, ಹೌದ್ರಿ? ಈ ಅಂದರೆ ಎರಡು ವ್ಯಂಜನಾಕ್ಷರಗಳದವು, ಇಲ್ಲಿ ಅ ಅಂತಕ್ಕಂಥದ್ದು ಸ್ವರಾಕ್ಷರ, ಹೌದ್ರಿ? ಸೊ ಒತ್ತಕ್ಷರ ಶಬ್ದಗಳಿಗೆ ನಾವು ವ್ಯಂಜನಾಕ್ಷರಗಳು ಅಂತಂದು ಹೇಳಿನ ಸಹಿತ ಕರಿತಾ ಹೋಗ್ತಾ ಇದ್ದೀವಿ, ಸರಿ ರೀ?
ಹಾಗಾದ್ರೆ ಈ ಒಂದು ವ್ಯಂಜನಾಕ್ಷರದಲ್ಲಿ ಅಥವಾ ಸಂಯುಕ್ತಾಕ್ಷರದಲ್ಲಿ, ಹೌದ್ರಿ, ಈ ಒಂದು ಸಂಯುಕ್ತಾಕ್ಷರದಲ್ಲಿ ಎರಡು ಪ್ರಭೇದಗಳದವು, ಪ್ರಭೇದ ಅಥವಾ ವಿಧಗಳು. ಹೌದ್ರಿ? ಸಂಯುಕ್ತಾಕ್ಷರದೊಳಗೆ ಎಷ್ಟು ವಿಧಗಳದವು? ಎರಡು ವಿಧಗಳದವು. ಅವು ಯಾವ್ಯಾವು ಹೇಳಮ್ಮ.
ಸಜಾತಿ ಸಂಯುಕ್ತಾಕ್ಷರಗಳು, ವಿಜಾತಿ ಸಂಯುಕ್ತಾಕ್ಷರ.
ಹ್ಞೂ ವೆರಿ ಗುಡ್ ಗರ್ಲ್. ಸಜಾತೀಯ ಸಂಯುಕ್ತಾಕ್ಷರಗಳು ಮತ್ತು ವಿಜಾತೀಯ ಸಂಯುಕ್ತಾಕ್ಷರಗಳು. ಹೌದ್ರಿ? ಎಸ್, ಸಜಾತಿ ಸಂಯುಕ್ತಾಕ್ಷರ ಮತ್ತು ವಿಜಾತಿ ಸಂಯುಕ್ತಾಕ್ಷರ ಅಂತಕ್ಕಂಥ ಎರಡು ಪ್ರಭೇದ ಅಥವಾ ವಿಧಗಳು ಅಥವಾ ಪ್ರಕಾರಗಳು ಎಲ್ಲನೂ ಒಂದೇ. ಪ್ರಭೇದ, ಪ್ರಕಾರ, ವಿಧಗಳು ಎಲ್ಲನೂ ಒಂದೇ. ಹೌದ್ರಿ? ಪ್ರಕಾರಗಳು ಎರಡದವು ಇದ್ರೊಳಗೆ. ಹೌದ್ರಿ? ಹಾಗಾದ್ರೆ ಇಲ್ಲೇ ಸಜಾತಿ ಸಂಯುಕ್ತಾಕ್ಷರ ಅಂದ್ರೇನು? ಸಜಾತಿಯ ನೋಡ್ಲಿ, ಸಜಾತಿಯ ಆ ಪದಾನ ಹೇಳ್ತೈತಿ, ಸಜಾತಿಯ ಅಂತಂದು. ಹೌದ್ರಿ? ಕಾವ್ಯ ಹೇಳಮ್ಮ.
ಒಂದು ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಸೇರಿದರೆ ಸಜಾತಿಯ ಸಂಯುಕ್ತಾಕ್ಷರ ಎನ್ನುತ್ತಾರೆ.
Very good girl. ಒಂದು ಕೂತ್ಕಮ್ಮ, ಕೂಡ್ಮ. ಒಂದು ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಸೇರಿದರೆ, ಅಂದ್ರೆ ಅಲ್ಲಿ ಯಾವ ವ್ಯಂಜನಾಕ್ಷರ ಬಂದಿರ್ತೈತಿಲ್ಲ ಕೆಳಗೆ ಅದೇ ವ್ಯಂಜನಾಕ್ಷರ ಬರಬೇಕು. ಮೇಲೆ ಯಾವ ವ್ಯಂಜನಾಕ್ಷರ ಇರುತ್ತೋ ಅದೇ ವ್ಯಂಜನಾಕ್ಷರವು ಒತ್ತಕ್ಷರವಾಗಿ ಬಂದರೆ ಅದನ್ನು ಸಂಯುಕ್ತಾಕ್ಷರ ಅಂತ ಹೇಳ್ತೀವಿ. ಹೌದಲ್ಲ? ಸೊ ಇಲ್ಲಿ ನಾನೊಂದು ಎಕ್ಸಾಂಪಲ್ ಏನು ಕೊಡ್ತೀನಪ್ಪ ಅಂದ್ರೆ, ನಮ್ಮ ಶಪಿ ಏನು ಮಾಡ್ತಾನಪ್ಪ ಅಂದ್ರೆ ಮೇಲೆ ಒಂದು ಡ್ರೆಸ್ ಹಾಕೊಂಡಿರ್ತಾನ, ಅದೇ ಕಲರ್ ಡ್ರೆಸ್ ಪ್ಯಾಂಟ್ ಹಾಕೊಂಡ ಅಂತಂದ್ರೆ ಅದು ಏನಪ್ಪ ಸಜಾತಿ ಸಂಯುಕ್ತಾಕ್ಷರ ಅದ.
ಸಜಾತಿ.
ಹೌದ್ರಿ? ಮೇಲೆ ಬ್ಲೂ ಹಾಕೊಂಡ್ರ ಅಂತ ಕೆಳಗೆ ಬ್ಲೂ ಹಾಕೋಬೇಕು ಅವ ಪ್ಯಾಂಟ್ನ. ಹೌದ್ರಿ? ಅದಕ್ಕೆ ನಾವೆಂತ ಕರಿತೀವಿ? ಸಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಹೌದ್ರಿ? ಸರಿ. ಅಂದ್ರೆ it means ನಾ ಇಲ್ಲಿ ಏನು ಹೇಳಕ್ಕೆ ಹೊಂಟಿದ್ದೆ ನಿಮ್ಗೆ ಅಂತಂದ್ರೆ, ಸೊ ಒಂದೇ ಜಾತಿಯ ಮೇಲೆ ಯಾವ ಅಕ್ಷರ ಇರ್ತೈತಿ ತೆಳಗೆ ಅದೇ ಅಕ್ಷರ ಬಂತಂದ್ರೆ ಅದು ಸಜಾತಿ. ನಿಮಗೆ ನೋಡ್ರಿ ಐದನೇ ತರಿಗೆ ಇದು ಗುರುತಿಸಕ್ಕೆ ಭಾಳ ಈಸಿ ಆಗತ್ತೆ. ಹೌದ್ರಿ? ಮೇಲೆ ಆ ಅಕ್ಷರ ಇರ್ತೈತಿ, ಕೆಳಗೆ ಅದೇ ಅಕ್ಷರನ ಬರಬೇಕು. ಸರಿ ರೀ? ಹ್ಞೂ. ಅದಾದ ನಂತರ ಇಲ್ಲಿ ನೋಡ್ರಿ, ನೆಕ್ಸ್ಟ್ ನಮ್ಗೆ ಬರ್ತಾ ಇದು ಸಜಾತಿಯ ಸಂಯುಕ್ತಾಕ್ಷರ ಅರ್ಥ ಆಯ್ತಾ ನಿಮ್ಗೆ? ನೋಡ್ಲಿ, ಇಲ್ಲಿ ನಾವು ಒಂದು ಎಕ್ಸಾಂಪಲ್ನ ಕೊಟ್ಟಿದ್ದೀವಿ, ಅಪ್ಪ ಅಂತಕ್ಕಂಥ ಒಂದು ಎಕ್ಸಾಂಪಲ್. ಇಲ್ಲಿ ನೋಡ್ರಿ, ಅ ಅಂತಕ್ಕಂಥದ್ದು ಸ್ವರಾಕ್ಷರವಾದ್ರೆ ಇದೇನಪ್ಪ ಅಂದ್ರೆ ಪ ಅಂತಕ್ಕಂಥದ್ದು ವ್ಯಂಜನಾಕ್ಷರ.
ವ್ಯಂಜನ.
ಈ ವ್ಯಂಜನಾಕ್ಷರದೊಳಗೆ ಹೌದ್ರಿ ಪ ಕ ಪ ಒತ್ತೆ ಬಂದೈತಿಲ್ಲ, ಬಂದೈತ್ರಿ?
ಎಸ್.
Yes sir.
S.
ಸರಿ. ಹಾಗಾದ್ರೆ ಇದೇನಪ್ಪ ಅಂತಂದ್ರೆ ಸಜಾತಿಯ ಸಂಯುಕ್ತಾಕ್ಷರ. ನೆಕ್ಸ್ಟ್ ಅಕ್ಕ ಅಂತಕ್ಕಂಥದ್ದು ಕ ಕ ಕ ಒತ್ತ ಬಂದೈತ್ರಿ?
Yes sir.
S. Next ಸಜಾತಿಯ ಸಂಯುಕ್ತಾಕ್ಷರಕ್ಕೆ ನೀವು ಒಂದೆರಡು ಎಕ್ಸಾಂಪಲ್ನ ಕೊಡ್ರಿ ನೋಡೋಣ. ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಒಂದೆರಡು ಎಕ್ಸಾಂಪಲ್ನ ಕೊಡ್ರಿ.
ಸರಿ. ಅಣ್ಣ.
ಎಸ್ ಕಾವ್ಯ, ಅಣ್ಣ. ಹೌದ್ರಿ? ನೋಡ್ರಿ ನಮ್ಮ ಕಾವ್ಯ ಏನಂತಪ್ಪ ಅಂದ್ರೆ ಅಣ್ಣ ಅಂತ ಹೇಳಿದಳ. ಅಣ್ಣ ಸರಿಯಾಗಿದೆಯಾ?
Yes sir.
S.
ನೋಡ್ಲೆ, ನ ಕಣ್ಣ ಒತ್ತು ಬಂದೈತ್ಯಾ?
Yes sir.
S.
S. Next
ಹಣ್ಣು.
ಸರಿ.
ಹಣ್ಣು.
ಹಣ್ಣು. ತಡಿ ನೋಡೋಣ.
ಹಣ್ಣು ಸರಿಯಾದ ಉತ್ತರ, ಹೌದ್ರಿ? ಎಸ್, ನೆಕ್ಸ್ಟ್ ಗುರುಪಾದಮ್ಮ.
ಅಕ್ಕಪಕ್ಕ.
ಅಕ್ಕ ಬಾಬಾ ಜೋಡು ಪದಗಳನ್ನು ಹೇಳಿದೀನಿ ನೀನು. ಅಕ್ಕ ಪಕ್ಕ. Yes, very good girl. ಅಕ್ಕ ಪಕ್ಕ ಇದು ಸರಿಯಾದ ಸಂಯುಕ್ತಾಕ್ಷರ. ನೆಕ್ಸ್ಟ್ ಹ್ಞೂ ಹೇಳವಕ್ಕವನ.
ಹೆಣ್ಣು.
ಹೆಣ್ಣು, ಹಾಂ ಸರಿಯಾದ ಸಂಯುಕ್ತಾಕ್ಷರ. ಹ್ಞೂ ನೆಕ್ಸ್ಟ್ ಜನವಿ.
ಹೆಚ್ಚು.
ಹೆಚ್ಚು. ಬಾ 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 ಬಾ. Yes, good girl. ಹಾಂ ಕಾವ್ಯ.
ಕಣ್ಣು.
ಕಣ್ಣು. ಎಸ್ ಎಸ್, ಇವೆಲ್ಲ ಏನಪ್ಪ ಅಂತಂದ್ರೆ ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ. ಸೊ ತಾವೆಲ್ಲ ವಿದ್ಯಾರ್ಥಿಗಳು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಯಾರೆಲ್ಲ ನವೋದಯ ಮತ್ತು ಮೊರಾರ್ಜಿ ಪರೀಕ್ಷೆಯನ್ನು ಬರಿತಾ ಇದ್ರಿ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿದ್ರಿ, ತಾವೆಲ್ಲ ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಒಂದು ಐವತ್ತು ಎಕ್ಸಾಂಪಲ್ ಮತ್ತು ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಒಂದು ಐವತ್ತು ಎಕ್ಸಾಂಪಲ್ನ ಬರೆದು ನಿಮ್ಮ ವ್ಯಾಕರಣ ಪುಸ್ತಕದೊಳಗೆ ನೀವು ಪ್ರಾಕ್ಟೀಸ್ ಮಾಡಬೇಕು ಅಂತಂದು ಹೇಳಿ ಹೇಳ್ತೀನಿ ನಾನು. ಸೊ ಜೊತೆಗೆ ಸೊ ಹಾಗಾದ್ರೆ ಇವಾಗ ನಾವೇನು ಮಾಡಿದೀವಪ್ಪ ಅಂದ್ರೆ ಸಜಾತಿಯ ಸಂಯುಕ್ತಾಕ್ಷರ ಅಂದ್ರೆ ಏನು ಅಂತಕ್ಕಂಥದ್ದನ್ನು ತಿಳ್ಕೊಂಡಿವ್ರಿ, ಹೌದಲ್ರಿ? ಸಜಾತಿಯ ಸಂಯುಕ್ತಾಕ್ಷರ ಅಂದ್ರೆ ಏನು ತಿಳ್ಕೊಂಡಿವಿಲ್ಲ? ಸೊ ಇವಾಗ ನಾವೇನು ಮಾಡಪ್ಪ ಅಂತಂದ್ರೆ ನೆಕ್ಸ್ಟ್ ಈ ಒಂದು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರದೊಳಗೆ ಇನ್ನೊಂದು ಪ್ರಕಾರ ಯಾವುದಪ್ಪ ಅಂತಂದ್ರೆ ವಿಜಾತಿಯ ಸಂಯುಕ್ತಾಕ್ಷರ.
Yes sir.
ಆ ಒಂದು ವಿಜಾತಿಯ ಸಂಯುಕ್ತಾಕ್ಷರವನ್ನು ತಿಳ್ಕೊಳ್ಳೋಣ್ರಿ.
Yes sir.
S, ವಿಜಾತಿಯ ಸಂಯುಕ್ತಾಕ್ಷರ ಅಂದ್ರೆ ಏನು? ಹ್ಞೂ ಹೇಳಮ್ಮ.
ಒಂದು ವ್ಯಂಜನಕ್ಕೆ ಬೇರೆ ಜಾತಿಯ ಒಂದು ಅಥವಾ ಒಂದ್ ಒಂದಕ್ಕಿಂತ ಹೆಚ್ಚು ವ್ಯಂಜನ ಸೇರಿದರೆ ವಿಜಾ ವಿಜಾತಿಯ ಸಂಯುಕ್ತಾಕ್ಷರಗಳು ಸಂಯುಕ್ತಾಕ್ಷರ ಎನ್ನುತ್ತಾರೆ.
ಹ್ಞೂ Very good girl. Shriram please ಮಾ. ನೋಡಲಿ, ಒಂದು ವ್ಯಂಜನಕ್ಕೆ ಬೇರೆ ಜಾತಿಯ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ವ್ಯಂಜನ ಸೇರಿದರೆ ವಿಜಾತಿಯ ಸಂಯುಕ್ತಾಕ್ಷರ ಎನ್ನುವರು. ವಿಜಾತಿಯ ಸಂಯುಕ್ತಾಕ್ಷರ ಅಥವಾ ವಿಜಾತಿ ಒತ್ತಕ್ಷರ ಅಂತಂದು ಹೇಳಿ ಕರೀತಾರೆ. ಏನು ತಪ್ಪಲ್ಲ, ಎರಡು ಒಂದೇ. ವಿಜಾತಿಯ ಒತ್ತಕ್ಷರ ಅಂದ್ರೆ ಒಂದೇ, ವಿಜಾತಿಯ ಸಂಯುಕ್ತಾಕ್ಷರ ಅಂದರೂ ಒಂದೇ. ಇಲ್ಲಿ ನೋಡ್ರಿ, ಸೊ ನಿಮ್ಗೆ ಇದು ಇನ್ನೂ ಈಸಿ ಆಗ್ಬೇಕಪ್ಪ ಅಂತಂದ್ರೆ ಇಲ್ಲಿ ಏನಾಗ್ತೈತಪ್ಪ ಅಂದ್ರೆ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಸೇರಿ ಆಗುವ ಅಕ್ಷರವೇ ವಿಜಾತಿಯ ಸಂಯುಕ್ತಾಕ್ಷರ. ನಿಮಗಿದು ಒಂದು ಸ್ವಲ್ಪ ಈ ಈ ವಾಕ್ಯ ನಿಮ್ಗೇನಾದರೂ ಡಿಫಿಕಲ್ಟ್ ಅನ್ನಿಸ್ತಪ್ಪ ಅಂತಂದ್ರೆ ನೀವೇನು ಮಾಡ್ಬೋದು? ಸೊ ಇನ್ನೊಂದು ವಾಕ್ಯವನ್ನು ನಾನು ಹೇಳ ಅಂತ ನಿಮ್ಗೆ ಏನಪ್ಪ ಅಂತಂದ್ರೆ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಸೇರಿ ಆಗುವ ಅಕ್ಷರವೇ ವಿಜಾತಿಯ ಸಂಯುಕ್ತಾಕ್ಷರ. ಅರ್ಥ ಆಯ್ತ್ರಿ? ಎಸ್, ಹಾಗಿದ್ರೆ
ಸರ್, ಇದಕ್ಕೆ ಎಕ್ಸಾಂಪಲ್ ಕೊಡ್ತೇವೆ.
ಎಸ್, ಇದ್ರ ಎಕ್ಸಾಂಪಲ್ ಯಾರು ಹೇಳ್ತೀರಿ?
ಸರ್.
ಹ್ಞೂ ಹೇಳಪ್ಪ ಶಪಿ.
ಕೃತಜ್ಞೆ.
ಕೃತಜ್ಞೆ, ವೆರಿ ಗುಡ್ ಬಾಯ್. ಕೃತಜ್ಞೆ ಏನಾಗತ್ತಪ್ಪ ಅಂತಂದ್ರೆ ವಿಜಾತೀಯ ಸಂಯುಕ್ತಾಕ್ಷರ ಆಗತ್ತಾ. ನೆಕ್ಸ್ಟ್ ಹಾಂ ಹೇಳಪ್ಪ ಗುರುಪಾದಪ್ಪ.
ಸಂಯುಕ್ತಾಕ್ಷರ.
ಸಂಯುಕ್ತಾಕ್ಷರ ಅನ್ನೋದ ಒಂದು ವಿಜಾತಿ ಸಂಯುಕ್ತಾಕ್ಷರ, ಕರೆಕ್ಟ್ ಹೇಳಿದ ನಾವು. ಇಲ್ಲೇ ಇದೆ ನೋಡ್ರಿ, ಈ ಸಂಯುಕ್ತಾಕ್ಷರ ಅನ್ನೋದೈತಲ್ಲ, ಇದು ಒಂದು ವಿಜಾತೀಯ ಸಂಯುಕ್ತಾಕ್ಷರ ಇದ. ಗುಡ್ ಬಾಯ್, ಹೌದ್ರಿ? ಎಸ್, ಹಾಂ ನೀ ಹೇಳಪ್ಪ. ಹಾಂ,
ವಸ್ತ್ರ.
ವಸ್ತ್ರ, ವೆರಿ ಗುಡ್ ಗರ್ಲ್. ಹ್ಞೂ ನೆಕ್ಸ್ಟ್ ಹಾಂ ಹೇಳಮ್ಮ.
ಶಾಸ್ತ್ರಿ.
ಶಾಸ್ತ್ರಿ, ಓಕೆ ನೋಡ್ರಿ ಶಾಸ್ತ್ರಿ, ಹೌದ್ರಿ? ಇಲ್ಲಿ ನೋಡ್ರಿ ಏನಾಗೈತಿ, ಸಿ ಅಂತಕ್ಕಂಥದ್ದು ಒಂದು ಏನಪ್ಪ ಇದು ಅಂತಂದ್ರೆ ವಿಜ ಇದು ವ್ಯಂಜನಾಕ್ಷರ, ಇದಕ್ಕೆ ತ ಒತ್ತು ಅಂತ ಬಂದೈತಿ, ನೆಕ್ಸ್ಟ್ ರ ಒತ್ತು ಅಂತ ಬಂದೈತಿ, ಹೌದ್ರಿ? ಸೊ ಇಲ್ಲಿ ಏನಾಗತ್ತ, ಎರಡು ಒತ್ತಕ್ಷರಗಳು ಸೇರ್ಕೊಂಡಿದಾವು. ಅಥವಾ ಇಲ್ಲೇ ಮ್ಯಾಲೆ ಏನೈತಿ, ಸ ಐತಿ, ಸದ ಒಂದು ವ್ಯಂಜನಾಕ್ಷರ ಅಂದ್ರೆ ಸ ಸಾ ಸಿ ಐತಿ, ಹೌದ್ರಿ? ನೆಕ್ಸ್ಟ್ ಇಲ್ಲಿ ಏನಾಗೈತಿ, ತ ಒತ್ತಕ್ಷರ ಬಂದೈತಿ, ರ ಒತ್ತಕ್ಷರ ಬಂದೈತಿ. ಅಂದ್ರೆ ಬೇರೆ ಬೇರೆ ಜಾತಿಯ ಅಕ್ಷರಗಳು ಬಂದ್ವು ಅಂತಂದ್ರೆ, ಅಂದ್ರೆ ಇಲ್ಲಿ ನೋಡ್ರಿ ನಮ್ಮ ಶಪಿ ಏನು ಮಾಡ್ತಾನಪ್ಪ ಅಂದ್ರೆ ಮ್ಯಾಲೆ ಒಂದು ಅಂಗಿ ಬ್ಲೂ ಕಲರ್ ಹಾಕೊಂಡಿರ್ತಾನ, ಕೆಳಗೆ ಪ್ಯಾಂಟ್ ಏನು ಮಾಡ್ತಾನವ ಯಾವ್ಯಾವ್ದ್ರ ಕಲರ್ ಹಾಕಂತಾನ, ಯಾವ್ಯಾವ್ದ್ರ ಕಲರ್ ಹಾಕಂತಂದ್ರೆ ಅದು ವಿಜಾತಿ ಸಂಯುಕ್ತಾಕ್ಷರ, ಹೌದನಪ್ಪ ಶಪಿ? ಎಸ್, ಇರಲಿ. ಅಂದ್ರೆ it means ನಾ ಇಲ್ಲಿ ನಿಮ್ಗೆ ಏನು ಹೇಳಾಕೊಂಟಿದ್ದೆ ಅಂತಂದ್ರೆ, ಇಲ್ಲಿ ಬೇರೆ ಬೇರೆ ವ್ಯಂಜನಾಕ್ಷರಗಳು ಸೇರಿಕೊಂಡು, ಹೌದ್ರಿ, ಬೇರೆ ಬೇರೆ ವ್ಯಂಜನಾಕ್ಷರಗಳು ಸೇರಿಕೊಂಡು ಒಂದು ಸಂಯುಕ್ತಾಕ್ಷರ ಉಂಟಾತಪ್ಪ ಅಂತಂದ್ರೆ ಅದಕ್ಕೆ ನಾವು ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ, ಹೌದಮ್ಮ? ಹೇಳಮ್ಮ.
ಆಜ್ಞೆ.
ಆಜ್ಞೆ, ವೆರಿ ಗುಡ್ ಗರ್ಲ್. ಹ್ಞೂ Mandya, very good girl.
Mandya.
ಹಾಂ, ಸ್ವಾಮಿ, ಹೌದಲ್ಲ ಸ್ವಾಮಿ, ಕರೆಕ್ಟ್ ಐತಿ.
ಸ್ವಾಮಿ.
ಓಕೆ, ಹಾಂ ನೆಕ್ಸ್ಟ್. ಹಾಂ, ರಾಷ್ಟ್ರ, ಗುಡ್ ಗರ್ಲ್.
ರಾಷ್ಟ್ರ.
ಹಾಂ, ಒತ್ತಕ್ಷರ, ಎಸ್ ಗುಡ್ ಗರ್ಲ್ ಮಾ.
ಒತ್ತಕ್ಷರ.
ಹಾಂ,
ಧ್ವಜ.
ಧ್ವಜ, ಎಸ್. ಹಾಂ ಹಾಂ ಉಷ್ಣ, ಎಸ್ ವೆರಿ ಗುಡ್ ಗರ್ಲ್.
ಉಷ್ಣ. ಉಷ್ಣ.
ಹಾಂ, ಪಕ್ಷಿ, ಹೌದ್ರಿ?
ಪಕ್ಷಿ.
ಎಸ್, ಎಲ್ಲ ನಾವೇನು ಡಿಸ್ಕಷನ್ ಮಾಡಿದ್ವಲ್ಲ ಸ್ನೇಹಿತರೆ, ಎಲ್ಲ ಏನಪ್ಪ ಅಂತಂದ್ರೆ ಇವು ಸೊ ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಗಳಿವು, ಹೌದ್ರಿ? ಉಷ್ಣ, ಅಸ್ತ್ರ, ಹೌದ್ರಿ? ಇವೆಲ್ಲ ಏನಪ್ಪ ಅಂತಂದ್ರೆ ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಗಳು, ಹೌದ್ರಿ? ಸರಿ, ಹಾಗಾದರೆ ಸ್ನೇಹಿತರೆ ಇವತ್ತಿನ ಒಂದು ಅವಧಿಯೊಳಗೆ ನಾವೇನು ಮಾಡಿದ್ವಪ್ಪ ಅಂತಂದ್ರೆ ಸಂಯುಕ್ತಾಕ್ಷರಗಳು ಅಂತ, ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರಗಳು ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಇವತ್ತಿನ ಒಂದು ಅವಧಿಯೊಳಗೆ ನಾವು ಅಧ್ಯಯನವನ್ನು ಮಾಡಿದ್ವಿ. ಈ ಒಂದು ಸಂಯುಕ್ತಾಕ್ಷರದೊಳಗೆ ಯಾರಿಗೆಲ್ಲ ಡೌಟ್ ಇದೆ ಅವರೆಲ್ಲ ವಿದ್ಯಾರ್ಥಿಗಳು ಏನು ಮಾಡಬೇಕಪ್ಪ ಅಂದ್ರೆ ನಮ್ಮ Let's Crack Now YouTube ಚಾನಲ್ನ ಕಮೆಂಟ್ಸ್ ಬಾಕ್ಸಲ್ಲಿ, ಹೌದ್ರಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಂದು ಡೌಟ್ಗಳನ್ನು ನೀವು ಕಮೆಂಟ್ ಮಾಡಿದ್ರಿ ಅಂತಂದ್ರೆ ಅವುಗಳಿಗೆ ನಾವು ಪರಿಹಾರವನ್ನು ಕೊಡಲಿಕ್ಕೆ ಒಂದು ಅನುಕೂಲ ಆಗ್ತೈತಿ ಅಂತಕ್ಕಂಥದ್ದನ್ನು ಹೇಳ್ತಾ, ಸೊ ಡೌಟ್ ಇದ್ದಂಥ ವಿದ್ಯಾರ್ಥಿಗಳು ಏನು ಮಾಡಿರಪ್ಪ ಅಂದ್ರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕ್ರಿ. ಜೊತೆಗೆ ಸೊ ಇದುವರೆಗೂ ಯಾರೆಲ್ಲ ನಮ್ಮ ಒಂದು Let's Crack Now YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರೋದಿಲ್ವೋ ದಯವಿಟ್ಟು ತಾವೆಲ್ಲ ವಿದ್ಯಾರ್ಥಿಗಳು ಮತ್ತು ಪೋಷಕರು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಈ ಒಂದು ವಿಡಿಯೋಗಳನ್ನು ವೀಕ್ಷಣೆಯನ್ನು ಮಾಡಬೇಕಂತಂದೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋ ಸರಣಿಯಲ್ಲಿ ನಿಮ್ಮನ್ನು ಭೇಟಿ ಆಗ್ತಿದ್ದೀನಿ ಮಂಜುನಾಥ್ ಸರ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.